ಅವೆಕ್ ವಿಶೇಷ ಮಾನಾದಿಗೆನು ಕೊರ್ದು ಕಂಬಳ ಪನ್ಪಿನ ಕಲೆನ ಪುಟುದು ಪಾಡ್ದಿನ ನಾಡು ನಮ್ಮ ಈ ಪೆರ್ಮೆದ ತುಳುವ ನಾಡು. ಪಾಶ್ಚಾತ್ಯ ಸಂಸ್ಕೃತಿದ ನಡುಟುಲ ತನ್ನ ವೇಷಭೂಷಣೊಡ್ದು ಚೆಂಡೆ ಭಾಗವತಿಗೆರ್ದು ಬಾನದ ಬೊಳ್ಳಿದ ಲೆಕ್ಕ ಮಿನ್ಕೊಂದಿಪ್ಪುನ ಯಕ್ಷಗಾನ ಬಯಲಾಟನು ತೋಜಾಯಿನ ನಾಡು ನಮ್ಮ ಈ ಪೆರ್ಮೆದ ತುಳುವ ನಾಡು. ಆತೆಯ ತಂದೆ ಸತ್ಯಡು ಬತ್ತುಂಡ ತಿಗಲಿಡ ಜಾಗ ಕೊರ್ಪೆ, ಅನ್ಯಾಯಡು ಬತ್ತುಂಡ ಸುರಿಯದ ಮುನೆಟ್ಟು ಸಾದಿ ತೊಜಿಪಾಬೆ ಪಂಡಿನ ವೀರ ಪುರುಷರು ಪುಡುದಿನ ನಾಡು ನಮ್ಮ ಈ ಪೆರ್ಮೆದ ತುಳುವ ನಾಡು. ಸಂಸ್ಕೃತಿ ಪಂಡ ಸ್ವರ್ಗಗುಲ ಮಿಗಿಲಾಯಿನ ಈ ತುಳು ಅಪ್ಪೆನ ನರಕ ಪನ್ನಗ ಅವ್ವೇ ಅಪ್ಪೆನ ಮಟ್ಟೆಲ್ಡು ಪುಟುದಿನ ಪುಟುದು ದೈವಾರಾಧನೆ ಪನ್ಪಿ ಶಕ್ತಿನ ತೋಜಾಯಿನ ನಾಡು ನಮ್ಮ ಈ ಪೆರ್ಮೆದ ತುಳುವ ನಾಡು. ಇಂಚಿತ್ತಿನ ತುಳುವ ನಾಡದ ಅಪ್ಪೆ ತುಳು ಅಪ್ಪೆನ ಜೋಕುಲಾದ ಪುಟುದಿನ ನಮ ಮಾತೆರ್ಲ ಒಂಜೇ ಪನ್ಪಿ ಭಾವನೆಡು ಬದುಕೊಂದುಲ್ಲ. ಕೋಲ ಕಂಬುಲ.